Hey guys, welcome back to our YouTube channel Nandu Kiran vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇರ್ತೀವಿ. ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಇವತ್ತೇನಪ್ಪ ಸ್ಪೆಷಲ್ ಅಂತ ಅಂದರೆ, ನೀವೆಲ್ಲ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಾನು, ಕಿರಣ ಮತ್ತು ಸಿರಿ ಮೂರು ಜನ ಹೋಗ್ತಾ ಇದ್ದೀವಿ. ಅವ್ರಮ್ಮ ಬರೋಕ್ಕಾಗಲ್ಲ, ಯಾಕಂದ್ರೆ ಇವಾಗ ತಾನೇ ಪಾಪು ಆಗಿದೆ. ಸೊ ನಾವೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಿದ್ದೀವಿ ಮತ್ತು ಅಲ್ಲಿ ಏನು ಫಂಕ್ಷನ್ ಇದೆ, ಏನು ನಡೆಯುತ್ತೆ ಆ್ಯಕ್ಚುಲಿ ಎಲ್ಲ ಈ ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ಅವಳಿಗೆ ಏನಕ್ಕೆ ಅಷ್ಟುದ್ದ ಕೂದಲು ಇವಾಗಲೇ ಬಿಟ್ಟಿದ್ದು ಅಂತ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ಸಿರಿಗೆ ಏರ್ ಅಂದರೆ ಲಾಂಗ್ ಹೇರ್ಸ್ ಬಿಡ್ತಾ ಇದ್ದೀರಾ ಅಂತ. ಮತ್ತು ಅವ್ರ ಮ್ಯಾಮ್ ಕೂಡ ಸ್ಕೂಲಲ್ಲಿ ಹೇಳಿದ್ರು, ಸಿರಿಗೆ ಹೇರ್ ಕಟ್ ಯಾವಾಗ ಮಾಡಿಸ್ತೀರಾ ಅಂತ. ಏನಕ್ಕೆ ಅವಳಿಗೆ ಕೂದಲು ಬಿಟ್ಟಿರೋದು ಅಂದರೆ, ಇದೊಂದು ಪೂಜೆ ಇತ್ತು, ಅದಕ್ಕೆ ಅವಳಿಗೆ ಹೇರ್ ಕಟ್ ಮಾಡಿಸಿರ್ಲಿಲ್ಲ. ಸೊ ಇವತ್ತು ಪೂಜೆ ಎಲ್ಲ ಆದಮೇಲೆ ನಾಳೆನೇ ಹೇರ್ ಕಟ್ ಮಾಡಿಸ್ತೀವಿ.
ಪಾಪುಗೆ ಸೀರೆ ಉಡ್ಸೋಣ ಅಂತೇಳಿ ಅಮ್ಮ ಸೀರೆ ಉಡಿಸ್ತಾ ಇದ್ದಾರೆ ನಮ್ಮ ಸಿರಿಗೆ. ನೀವೆಲ್ಲ ನೋಡ್ತಿರ್ಬೋದು, ಅವಳಂತೂ ಫುಲ್ ಖುಷಿಯಿಂದ ಸೀರೆ ಉಡ್ಸ್ಕೊತಾ ಇದ್ದಾಳೆ. ಅವಳಿಗೆ ಸೀರೆ ಹಾಕ್ಕೊಳ್ಳೋದು, ಮೇಕಪ್ ಮಾಡಿಸ್ಕೊಳ್ಳೋದು, ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋದು ಅದೆಲ್ಲ ಇವಾಗಲೇ ಈ ವಯಸ್ಸಿಗೆ ತುಂಬಾ ಇಷ್ಟ. ಸೊ ಏನು ಕಿರಿಕ್ ಮಾಡದೆ ಬೆಳಗ್ಗೆನೇ ಬೇಗ ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿಸ್ಕೊತಾ ಇದ್ಲು. ಅವು ಸೊ ಅವಳ ಸೈಜ್ಗೆ ಬ್ಲೌಸ್ ಇರಲಿಲ್ಲ. ಅವಳದೇ ಒಂದು ಲಂಗ ಜಾಕೆಟು ಬ್ಲೌಸ್ಗೆ ಸ್ಯಾರಿ ಮ್ಯಾಚ್ ಮಾಡಿದ್ವಿ. ಆ ಬ್ಲೌಸ್ಗೆ ಆ ಸೀರೆ ಮ್ಯಾಚ್ ಆಗ್ತಿತ್ತು. ಸೊ ನಾವೇನು ಮಾಡಿದ್ವಿ, ತುಂಬ ಬಾರ್ಡ್ರು ಸೀರೆ ಎಲ್ಲ ಬೇಡ, ಯಾಕೆಂದರೆ ಈ ಮಧ್ಯಾಹ್ನವರೆಗೂ ಇರಬೇಕು, ತುಂಬ ಇರಿಟೇಟ್ ಮಾಡ್ಕೊಬರ್ತವೆ ಮಕ್ಳುಗಳು, ಚೆನ್ನಾಗಿ ಕಾಣಿಸ್ಲಿ ಅಂತ ನಾವು ಬಾರ್ಡ್ರು ಸೀರೆ ಎಲ್ಲ ಉಡ್ಸ್ಕೊಂಡು ಕರ್ಕೊಂಡು ಹೋದರೆ ಲೈಟ್ ವೆಯ್ಟ್ ಇರೋ ಸೀರೆ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಆ ಬ್ಲೌಸ್ಗೆ ಸೆಟ್ ಆಗೋ ಥರ ಸೀರೆನ ಮ್ಯಾಚ್ ಮಾಡಿ ಉಡಿಸ್ತಾ ಇದ್ದಾರೆ. ಅದಾದಮೇಲೆ ತಲೆಗೆಲ್ಲ ಸ್ನಾನ ಮಾಡಿದ್ಲು. ತುದೀಲಿ ಇನ್ನೂ ಸ್ವಲ್ಪ ಹೇರು ವೆಟ್ಟೆ ಇತ್ತು, ಅದರಿಂದ ಟೈಮ್ ಬೇರೆ ಆಗ್ತಿತ್ತು. ಹೇರ್ ಡ್ರೈಯರಲ್ಲಿ ಚೆನ್ನಾಗೆಲ್ಲ ಕೂದಲು ಆರಿಸ್ಬೇಕು, ಯಾಕೆಂದರೆ ಜಡೆ ಎಣೆ ಜಡೆ ಎಣಿತೀವಿ, ಅದು ಹಂಗೆ ವೆಟ್ಟಿದ್ದರೆ ಮಕ್ಳಿಗೆ ತಲೆನೋವು ಬಂದುಬಿಡುತ್ತೆ ಅಂತ ಹೇಳಿ ಅವಳದು ನೀಟಾಗಿ ಲಾಂಗ್ ಹೇರ್ಸ್ ಬೇರೆ ಬಂದುಬಿಟ್ಟಿತ್ತು. ಎಲ್ಲ ನೀಟಾಗಿ ಡ್ರೈ ಮಾಡಿ ಹೇರ್ಸ್ನ ನೋಡಿ ಈ ಥರ ರೆಡಿ ಮಾಡಿದ್ವಿ. ಕೂದಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಅಷ್ಟೇ ಗೊಂಬೆ ಥರ ಕಾಣಿಸ್ತಾ ಇದ್ಲು. ಇದೆಲ್ಲ ಈ ಥರ ಎಲ್ಲ ರೆಡಿ ಆಗೋಕ್ಕೆ ತುಂಬಾ ಇಷ್ಟ ಅವಳಿಗೆ. ಅದಾದಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ನಾವು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ ಹೋಮ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಕರೆಕ್ಟ್ ಟೈಮ್ಗೆ ಬಂದ್ವಿ ಅಂತ ಅಂದ್ಕೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ದೇವ್ರನ್ನ ನೋಡಿದ ತಕ್ಷಣ ಅದೆಷ್ಟು ಖುಷಿ ಆಯಿತು. ಚೌಡೇಶ್ವರಿ ತಾಯಿ ನಾನು ತುಂಬ ನಂಬೋ ದೇವರು, ತುಂಬಾ ಖುಷಿ ಆಯಿತು. ಒಂದು ಕಡೆ ಹೋಮ ಮಾಡ್ತೀರಾ, ಇನ್ನೊಂದು ಕಡೆ ವಾಲ್ಗದವರು. ಅದೊಂಥರ ಮಾರ್ನಿಂಗ್ ಮಾರ್ನಿಂಗ್ ಇದೆಲ್ಲ ಈ ಸೌಂಡ್ಗೆ ಮತ್ತು ಆ ಹೋಮದ್ದು ಮತ್ತು ದೇವಸ್ಥಾನ ಎಲ್ಲ ಡೆಕೋರೇಷನ್ ಮಾಡಿದ್ದು ಅದೆಲ್ಲ ಏನೋ ಒಂಥರ ತುಂಬ ಖುಷಿ ಆಗ್ತಿತ್ತು, ಫ್ರೆಶ್ ಫೀಲ್ ಆಗ್ತಿತ್ತು. ಒಂಥರ ಬ್ಲೆಸ್ಡ್ ಅಂತಲೇ ಅನಿಸ್ತು. ಒಳ್ಳೆ ಕೆಲಸ ಮಾಡಿದ್ವಿ ಬಂದು ಅಂತ ಅಂದ್ಕೊಂಡ್ವಿ. ಇನ್ನೊಂದೇನಪ್ಪ ಖುಷಿ ಅಂತ ಅಂದರೆ, ಇವಳು ತುಂಬ ಸೈಲೆಂಟಾಗಿ ಕೂತಿದ್ಲು. ಎಲ್ಲಾದರೂ ಹೋದರೆ ತುಂಬ ಗಲಾಟೆ ಮಾಡ್ತಾಳೆ, ತುಂಬ ಹಠ ಮಾಡ್ತಾಳೆ, ತುಂಬ ನಾಟಿ ಫೆಲೋ. ಬಟ್ ಇಲ್ಲಿ ಸೈಲೆಂಟಾಗಿ ಕೂತ್ಕೊಂಡಿದ್ಲು. ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಸೀರೆ ಉಡ್ಸಿದ್ವಲ್ಲ ಅದಕ್ಕೋ ಇಲ್ಲ, ಎಲ್ಲರೂ ಇವಳನ್ನ ನೋಡ್ತಾಯಿದ್ರು, ಯಾರು ಇದು ಸೀರೆ ಉಟ್ಕೊಂಡು ಬಂದಿದ್ದಾರೆ ಅಂತ. ಮೇ ಅದಕ್ಕೆ ಏನಾದ್ರು ಶೈ ಫೀಲ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಒಂದು ಕಡೆ ಹೋಮ ಮಾಡ್ತಿದ್ರೆ ಇನ್ನೊಂದು ಕಡೆ ಇಲ್ಲೆಲ್ಲ ರೆಡಿ ಮಾಡ್ಕೊತಾಯಿದ್ರು, ಯಾಕೆಂದರೆ ಎಲ್ಲರಿಗೂ ಕೊಡೋಕ್ಕೆ. ಅಲ್ಲಿ ಕೂತಿರೋರು ಅಷ್ಟು ಜನ ಮುತ್ತೈದೆಯರು ಅಂದ್ಕೊಂಡಿರ್ತಾರೆ ಈ ಥರ ಬರ್ತೀವಿ ಟೆಂಪಲ್ಗೆ ಅಂತ. ಇದು ವರ್ಷಕ್ಕೊಂದ್ಸಲ ಮಾಡೋ ಪೂಜೆ ಅಂತೆ ಆ ದೇವಸ್ಥಾನದಲ್ಲಿ, ಇವರೆಲ್ಲ ಅಂದ್ಕೊಂಡಿರ್ತಾರೆ. ಅದೇ ಥರ ನಮ್ಮ ಭಾವನ ಮನೆಯವರು ಸಿರಿಗೆ ಸಿರಿನ ಕಳಿಸ್ತೀವಿ ಅಂತ ಅಂದ್ಕೊಂಡಿದ್ರು. ಅದಕ್ಕೆ ಅವಳಿಗೆ ಹೇರ್ ಕಟ್ ಮಾಡಿಸಿರ್ಲಿಲ್ಲ. ಸೊ ಎಲ್ಲ ಕುತ್ಕೊಂಡಿದ್ರು, ಎಲ್ಲ ರೆಡಿ ಮಾಡ್ಕೊತಿದ್ರು. ಎಲ್ಲರಿಗೂ ಬಟ್ಟೆ ಮತ್ತು ಹಣ್ಣು ಹಂಪ್ಲು ಎಲ್ಲ ಏನೇನೋ ತೊಗೊಂಡು ಬಂದಿದ್ರು. ಇವಳನ್ನು ಫಸ್ಟ್ ಇವಳನ್ನೇ ಕುಣ್ಸೋಣ ಆ ಕಡೆ ಅಂತ ಹೇಳ್ಬಿಟ್ಟು ಪೂಜಾರಪ್ಪ ಕರ್ಕೊಂಡು ಹೋಗ್ತಿದ್ದಾರೆ ಕುಣ್ಸೋದಕ್ಕೆ. ಕೂತ್ಕೊಂಡ್ಲು ನೋಡಿ. ಅದೇ ಥರ ಇವಳಿಗೆ ಎಲ್ಲರಿಗೂ ಹೆಂಗೆ ಸ್ಯಾರಿ ಕೊಟ್ಟಿದ್ದಾರೋ ಅದೇ ಥರ ಇವಳಿಗೂ ಬಟ್ಟೆ ಮತ್ತು ಹೇರ್ ಬ್ಯಾಂಡು ಎಲ್ಲ ಪ್ರತಿಯೊಂದು ಕೊಟ್ಟರು. ಕ್ರೀಮು, ನೇಲ್ಸ್ ಪಾಲಿಶು, ಬ್ಯಾಂಗಲ್ಲು ಮತ್ತು ಮಿರರು ಎಲ್ಲ ಏನೇನೋ ತುಂಬ ಕೊಟ್ಟಿದ್ದರು. ಒಳಗಡೆ ನಾವು ಮನೆಗೆ ಬಂದು ನೋಡಾದ್ಮೇಲೆ ಗೊತ್ತಾಯಿತು ಎಲ್ಲರಿಗೂ ಅದೇ ಥರನೇ ಕೊಟ್ಟಿದ್ದರು. ಅವಳಿಗಂತೂ ಫುಲ್ ಖುಷಿ, ಪ್ಲಸ್ ಕ್ಯೂರಿಯಾಸಿಟಿ, ಒಳಗಡೆ ಏನಿದೆ ನಾನು ನೋಡಬೇಕಲ್ಲ ಅಂತ ಅವಳಿಗೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜಾರಿ ಮತ್ತು ಅಲ್ಲೆಲ್ಲರೂ ಇದ್ದರು, ಅದಕ್ಕೆ ಅವಳು ಅವ್ರು ಹೇಳಿದ ಮಾತು ಕೇಳಿದ್ಲು. ಈ ಮನೇಲಿ ಏನಾದರೂ ನಾವು ಈ ಥರ ತಂದು ಕೊಟ್ಟರೆ ಅವಳು ಓಪನ್ ಯಾರು ಏನೇ ಮಾಡಿದ್ರು ಓಪನ್ ಮಾಡೋವರೆಗೂ ಮಾತ್ರ ಬಿಡ್ತಿರ್ಲಿಲ್ಲ. ಸದ್ಯಕ್ಕೆ ಸೈಲೆಂಟಾಗಿ ಕೂತಿದ್ಲು. ಅಲ್ಲಿ ಅವರು ಫಸ್ಟ್ ಎಲ್ಲರಿಗೂ ತಟ್ಟೆಯಲ್ಲಿ ಬಟ್ಟೆ, ಸೀರೆ ಅದೆಲ್ಲ ಕೊಟ್ಟಾದಮೇಲೆ ಅವ್ರಿಗೇನೇನು ಯೂಸು ಅದೆಲ್ಲ ಪ್ಯಾಕ್ ಮಾಡಿರ್ತಾರಲ್ಲ ಅದೆಲ್ಲ ಕೊಟ್ಟಾದಮೇಲೆ ಅರಿಶಿನ ಕುಂಕುಮ ಆಮೇಲಿಂದ ಎಲ್ಲ ಅದೆಲ್ಲನೂ ಕೊಟ್ಟರು. ಇವರು ಫಸ್ಟು ಕಾಯಿ ಮತ್ತು ನಿಂಬೆಹಣ್ಣು ಎಲ್ಲರಿಗೂ ಕೊಟ್ಕೊಂಡು ಬಂದರು. ಇದು ಪ್ರತಿ ವರ್ಷ ನಡೆಯುತ್ತಂತೆ ಈ ದೇವಸ್ಥಾನದಲ್ಲಿ, ನಮಗೆ ಗೊತ್ತಿರಲಿಲ್ಲ. ನನಗೆ ಇದೇ ಫಸ್ಟ್ ಟೈಮು ನನಗೆ ಗೊತ್ತಾಗಿದ್ದು ಆ್ಯಂಡ್ ನಾನು ಹೋಗಿದ್ದು ಕೂಡ. ಅದು ನಮ್ಮ ಸಿರಿಗೆ ಕಳಿಸ್ತೀನಂತ ಅಂದ್ಕೊಂಡಿದ್ರು ಅಂತ. ಯಾರೂ ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಯಾಕೆಂದರೆ ಎಲ್ಲರೂ ಒಂದೊಂದು ಇದ್ರಲ್ಲಿ ಬ್ಯುಸಿ ಇದ್ದರು. ಅವತ್ತು ಸಂಡೇ ಕೂಡ ಆಗಿತ್ತು, ಅದಕ್ಕೆ ನಮ್ಮಕ್ಕ ಬರೋಕ್ಕಾಗಲಿಲ್ಲ. ಅವಳಿಗೆ ತುಂಬ ಆಸೆ ಇತ್ತು ನೋಡ್ಬೇಕಂತ ಹೇಳಿ, ಆದರೆ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕಿರಣನೇ ಕರ್ಕೊಂಡು ಬಂದ್ವಿ ಇವಳನ್ನ. ಇವರು ಎಲ್ಲ ಕೊಡ್ತಾಯಿದ್ರು. ಎಲ್ಲ ಕೊಟ್ಟಾದಮೇಲೆ ಒಬ್ಬೊಬ್ರಿಗೆ ಅರಿಶಿನ ಕುಂಕುಮನೂ ಕೊಟ್ಟರು. ಅರಿಶಿನ ಕುಂಕುಮ ಎಲ್ಲ ಯು ಹಾಕ್ಕೊಂಡು ಬರ್ತಿದ್ರು ಒಂದು ಕಡೆಯಿಂದ. ಇವಳೆಲ್ಲ ಆಲ್ರೆಡಿ ಓಪನ್ ಮಾಡಿ ನೋಡ್ತಿದ್ಲಲ್ಲ, ಅವರು ಹಂಗೆಲ್ಲ ಓಪನ್ ಮಾಡಬಾರ್ದು, ಏನು ನಿನ್ನ ಹೆಸರು ಅಂತೆಲ್ಲ ಕೇಳ್ತಿದ್ರು. ಯಾಕಂದರೆ ಅಲ್ಲಿ ಎಲ್ಲರಿಗಿಂತ ಇವಳೇ ತುಂಬ ಚಿಕ್ಕೋಳಲ್ವ. ಎಲ್ಲರೂ ನೋಡಿದವರೆಲ್ಲ ಮಾತಾಡಿಸಿ ಇವಳ ಜೊತೆ ಫೋಟೋ ತೆಗೆಸ್ಕೊಂಡು ಹೋದರು. ಎಷ್ಟು ಚೆನ್ನಾಗಿ ತಲೆ ಬಚ್ಕೊಬಂದಿದ್ಯಾ, ಯಾರು ನಿಂಗೆ ತಲೆ ಬಾಚ್ಕೊಟ್ಟಿದ್ದು ಅಂತೆಲ್ಲ ಕೇಳ್ತಿದ್ರು. ಆ ಪ್ರ ತೀರ್ಥ ಕೊಡ್ಬೇಕಾದ್ರೆ ಫಸ್ಟು ಕೈ ತೊಳ್ಕೊಬೇಕು ಆ ತೀರ್ಥ ಹಾಕ್ದಾಗ. ಇವಳಿಗೆ ಗೊತ್ತಿಲ್ಲ, ಕೊಟ್ಟಿದ ತಕ್ಷಣ ರಪ್ಪ ಅಂತ ಕುಡ್ಕೊಂಬಿಟ್ಲು. ಅದಾದಮೇಲೆ ಅವರಂದರು ಇನ್ನೊಂದ್ಸಲ ತೀರ್ಥ ಹಾಕ್ತೀನಿ, ಕೈಯ ತೊಳ್ಕೊ ಅಂತ ಹೇಳಿದ್ರು. ಅದಾದಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ಅಕ್ಷತೆ ಹಾಕೊಂಬರ್ತಿದ್ರು. ಅದೇ ಥರ ಇವಳು ನೋಡ್ತಾಯಿದ್ಲು, ನನಗೂ ಹಾಕ್ತಾರ ಏನಂತೇಳಿ. ಅದಾದಮೇಲೆ ನೆಕ್ಸ್ಟು ಇವಳಿಗೂ ಬಂದು ಅರಿಶಿನ ಕುಂಕುಮ ಹಾಕಿದ್ರು ಮತ್ತು ಅಕ್ಷತೆ ಹಾಕಿದ್ರು. ಅದು ಹಾಕಾದ್ಮೇಲೆ ಹೂವು ಮುಡಿಸ್ಬೇಕಾಗಿತ್ತು. ನಾವು ಸ್ಟೆಪ್ ಜೂಟ್ ಹಾಕೊಂಡು ಕರ್ಕೊಂಡೋಗಿದ್ವಿ. ಪಾಪ ಅಲ್ಲೊಂದು ಏರ್ ಪೆನ್ನು ಇರಲಿಲ್ಲ. ಅವರು ಹೂವು ಮುಡಿಸ್ಬೇಕು ಅಂತ ಹೇಳ್ಬಿಟ್ಟು ಹಿಂದೆಗೆ ನಾವು ಹೂವು ಮುಡಿಸಿದ್ವಿ. ಅಲ್ಲಿಗೆ ಒಂದು ಸ್ವಲ್ಪ ಮುಡ್ಸೋಣ, ಅದು ಮುಡಿಸ್ಲೇಬೇಕು ಅಂತ ಅಂದರು. ಇವಳು ಇದೆಲ್ಲ ಚೆನ್ನಾಗಿ ಮಾಡಿಸ್ಕೋತಾಳಲ್ಲ, ಇದೆಲ್ಲ ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ ಅಲ್ವಾ. ನೀಟಾಗಿ ಕೂತಿದ್ಲು. ಅವರು ನೀಟಾಗಿ ಎಲ್ಲ ಮಾಡಿದ್ರು. ಎಷ್ಟು ಡೀಸೆಂಟಾಗಿ ಕೂತಿದ್ದಾಳೆ ಅಂತ ಅಲ್ಲೆಲ್ಲರಿಗೂ ಖುಷಿ ಆಗ್ತಿತ್ತು. ಏಕೆಂದರೆ ಈ ಏಜಲ್ಲಿ ಮಕ್ಕಳು ಹೇಳಿದ ಮಾತು ಕೇಳೋದೇ ಇಲ್ಲ. ಅಂಥದ್ರಲ್ಲೂ ರೆಡಿಯಾಗಿ ಬಂದ್ಬಿಟ್ರಂತೂ ಇನ್ನೂ ಹೇಳಿದ ಮಾತು ಕೇಳಲ್ಲ. ನಾವು ರೆಡಿ ಮಾಡ್ಕೊಂಡು ಒಂಥರ ಕರ್ಕೊಂಡೋಗಿದ್ರೆ ಅವ್ರು ಹೋಗೋಷ್ಟರಲ್ಲಿ ಅವ್ರ ಗೆಟಪ್ಪೇ ಚೇಂಜ್ ಆಗಿಬಿಟ್ಟಿರುತ್ತೆ. ಬಟ್ ನಮ್ಮ ಸಿರಿ ಪಾಪ ಸೈಲೆಂಟಾಗಿ ಕೂತಿತ್ತು. ಅದರಿಂದ ಎಲ್ಲರಿಗೂ ಖುಷಿ ಆಗ್ತಿತ್ತು. ನೋಡ್ತಿದ್ರು ಎಲ್ಲರೂ, ಎಷ್ಟು ಡೀಸೆಂಟಾಗಿ ಕೂತಿದ್ದಾಳಲ್ಲ ಅಂತ. ಮೋಸ್ಟ್ಲಿ ಅವ್ರ ಮನೆ ಮಕ್ಕಳು ನೆನ್ಸ್ಕೊತಿದ್ರು ಅನಿಸುತ್ತೆ. ಅದಾದಮೇಲೆ ಎಲ್ಲರಿಗೂ ಅದೇ ಹಣ್ಣು ಕೊಡ್ತಾಯಿದ್ರು ಮತ್ತು ಮಡ್ಲಕ್ಕಿ ಕೊಡ್ತಾಯಿದ್ರು. ಎಲ್ಲರೂ ಸೆರಗಿಡಿತಾಯಿದ್ರು. ನಾವು ಇವಳ್ದು ಆಲ್ರೆಡಿ ಎಲ್ಲ ಪಿನ್ ಮಾಡಿಬಿಟ್ವಿ, ಡಾಬ್ ಹಾಕಿ ಎಲ್ಲ ಪಿನ್ ಮಾಡಿಬಿಟ್ಟಿದ್ವಿ. ಆಮೇಲೆ ಅವರು ತೆಗಿತೀನಿ ಅಂದ್ಬಿಟ್ಟು ಪಿನ್ ತೆಗ್ದ್ಬಿಟ್ಟು ಅದೇ ಚಿಕ್ಕದಾಗಿ ಅವರು ದೇವಸ್ಥಾನದವರೇ ಇಟ್ಕೊಂಡಿದ್ರು. ಅದಾದಮೇಲೆ ಅವ್ರ ತಟ್ಟೆಲಿ ಏನೇನು ಕೊಟ್ಟರು ಮಡ್ಲಕ್ಕಿ ಥರ ಅದನ್ನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ತೀರ್ಥ ಹಾಕಿದ್ರು. ಅದು ನೋಡೋಕ್ಕೆ ಪೇರೆಂಟ್ಸ್ಗಳಿಗೆ ಮಕ್ಕಳು ಇಸ್ಕೋಬೇಕಾದ್ರೆ ನೋಡೋಕೆ ಖುಷಿ ಆಗುತ್ತಲ್ಲ, ತುಂಬಾ ಖುಷಿ ಆಗ್ತಿತ್ತು ನನಗೂ.
ಸೊ ನಾನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ, ತೋರ್ಸೋಣ ನಿಮಗೂ ಅಂಥೇಳಿ. ಮಡ್ಲಕ್ಕಿ ಎಲ್ಲ ಕೊಟ್ಟಾದಮೇಲೆ ಆರತಿ ಮಾಡಬೇಕು. ಅಷ್ಟು ಜನ ಅಷ್ಟು ಜನಕ್ಕೂ ಆರತಿ ಮಾಡ್ಕೊಂಡು ಒಂದು ಕಡೆಯಿಂದ ಬಂದರು. ಮೋಸ್ಟ್ಲಿ ಪ್ರತಿ ವರ್ಷವೂ ಇದೇ ಥರ ಮಾಡ್ತಾರೆ ಅನಿಸುತ್ತೆ, ನಮಗೆ ಗೊತ್ತಿಲ್ಲ. ಒಂಥರ ಖುಷಿ ಆಗ್ತಿತ್ತು ಅದನ್ನೆಲ್ಲ ನೋಡಿಬಿಟ್ಟು. ಅದಾದಮೇಲೆ ಹೋಮ ಕೂಡ ಇನ್ನೇನು ಎಂಡ್ ಆಗ್ತಿತ್ತು. ಸೊ ದೇವಿಗೆ ಪೂಜೆ ಮಾಡ್ಸೋದ ಅಂತ ಈ ಪುಟ್ಟ ದೇವಿನ ಪೂಜಾರಪ್ಪ ಕರ್ಕೊಂಡೋದ್ರು. ಇವ್ರ ಕೈಲೇ ಫಸ್ಟ್ ಪೂಜೆ ಮಾಡ್ಸೋಣ ಅಂತ ಹೇಳಿ. ಅಷ್ಟರಲ್ಲಿ ಇನ್ನೊಬ್ರು ಪೂಜಾರಪ್ಪ, ನಾನು ಸ್ವಲ್ಪ ದೃಷ್ಟಿ ತೆಗ್ದ್ಬಿಟ್ಟು ಒಂದು ಫೋಟೋ ತಗೊಂಡ್ಬಿಡ್ತೀನಿ ಇರಿ ಪಾಪು ಜೊತೆ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ರು. ಇವಳಿಗೆ ಅದೆಲ್ಲ ಫುಲ್ ಅನ್ಕಂಫರ್ಟಬಲ್, ಗೊತ್ತಿಲ್ಲದೆ ಇರೋರ್ ಜೊತೆ ಒಂದು ಐದು ನಿಮಿಷ ಮಾತಾಡೋಕೆ ಸ್ವಲ್ಪ ಶೈ ಮಾಡ್ಕೋತಾಳೆ. ಅದಾದ್ಮೇಲೆ ಫೋಟೋ ತೆಗಿಸ್ಕೋತೀನಿ ಅಂತ ಅಂದ್ಕೊಂಡು ನಿಂತ್ಕೊಂಡು ಎಷ್ಟೊತ್ತಿಗಪ್ಪ ಫೋಟೋ ತೆಗಿತಾರೋ ಅಂತ ತೆಗ್ದಾಗಿದ ತಕ್ಷಣ ರಪ್ಪ ಅಂತ ಪೂಜಾರಪ್ಪನ ಬಿಟ್ಬಿಟ್ಟು ಬರ್ತಾನೆ ಇದ್ಲು. ಅದಾದಮೇಲೆ ದೇವಸ್ಥಾನ ಒಳಗಡೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಆ ಕಡೆ ಹೋಗ್ಬೇಕಾಗಿತ್ತು, ಯಾಕೆಂದರೆ ಅಲ್ಲಿ ಹೋಮ ಮಾಡ್ತಾ ಇದ್ದಿದ್ದು. ಒಳಗಡೆ ಜಾಸ್ತಿ ಜನನೇ ಇರಲಿಲ್ಲ ಅಲ್ವಾ, ಸೊ ಇಷ್ಟೇ ಜನ ಆರಾಮಾಗಿ ಹೋದ್ವಿ. ಮೇಲ್ಗಡೆ ನೋಡಿದ್ರೆ ಲೈಟಾಗಿ ಸೂರ್ಯಕಿರಣ ಬೀಳ್ತಾ ಇತ್ತು. ಅದಾದಮೇಲೆ ಹೋಮ ಮಾಡಿರೋ ಹೊಗೆ ಇತ್ತು. ನನಗೆ ಯಾವ ಥರ ಫೀಲ್ ಆಗ್ತಿತ್ತು ಅಂದರೆ, ನಾವು ಧರ್ಮಸ್ಥಳ ಹೋದಾಗ ಒಳಗಡೆ ಇದೇ ಥರ ಇರುತ್ತೆ, ಸ್ವಲ್ಪ ಅದೇ ಧರ್ಮಸ್ಥಳ ಥರನೇ ಅಂತ ವೈಬ್ಸ್ ಆಗ್ತಾಯಿತ್ತು. ಖುಷಿ ಆಗ್ತಿತ್ತು ತುಂಬ. ಅದಾದಮೇಲೆ ಹೋಮ ಎಲ್ಲ ಮಾಡಿದರು. ಅದು ಇಲ್ಲಿ ಅವ್ರು ಕೊಡ್ತಿದ್ದಾರೆ ನೋಡಿ ಗೈಸ್, ಅದು ಅದರೊಳಗಡೆ ದೇವ್ರದ್ದು ತಾಲಿ ಇತ್ತು. ದೇವಸ್ಥಾನ ಗರ್ಭಗುಡಿ ಒಳಗಡೆ ಒಂದು ವಿಗ್ರಹ ಇಟ್ಟಿದ್ರಲ್ಲ, ಆ ದೇವ್ರಿಗೆ ಇನ್ನೂ ತಾಲಿ ಹಾಕಿರ್ಲಿಲ್ಲ. ಈ ಪೂಜೆಗೆ ಅಂತ ಇಲ್ಲಿ ಇಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ಸೊ ಆ ತಾಲಿನ ತೆಗೆದು ಗರ್ಭಗುಡಿ ಒಳಗಡೆ ಏನು ವಿಗ್ರಹ ಚೌಡೇಶ್ವರಿ ಇತ್ತು ಅದಕ್ಕೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದೆಲ್ಲರೂ ಎಲ್ಲರ ಕೈಲೂ ನಮಸ್ಕಾರ ಮಾಡಿಸ್ಕೊಂಡು ದೇವ್ರದ್ದು ಏನೇನೋ ಐಟಮ್ಸ್ಗಳು ಮತ್ತು ಗರ್ಕೆ, ಸೀರೆ ಇದನ್ನೆಲ್ಲ ತೊಗೊಂಡು ಬಂದವರು ಹಾಗೆ ಏನೋ ಪೂಜೆ ಮಾಡ್ತಾ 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 ಈ ಹೋಮದ ಕುಂಡದೊಳಗಡೆ ಹಾಕಿದ್ರು. ನಂಗೆ ಅವಾಗ ಶಾಕ್ ಆಯಿತು, ಎಷ್ಟೊಂದು ಏನೋ ಏನೋ ಇತ್ತು, ಎಲ್ಲನೂ ಇದಕ್ಕೆ ಹಾಕ್ತಿದಾರಲ್ಲ ಅಂತ. ಆಮೇಲೆ ಇನ್ನೊಂದು ಸಲ ಗೊತ್ತಾಯಿತು, ಓಕೆ ಇದನ್ನೆಲ್ಲ ದೇವ್ರಿಗೆ ಅರ್ಪಿಸೋದು, ಅದು ಸುಟ್ಟಾಕೋದಲ್ಲ, ಅರ್ಪಿಸ್ತಾ ಇರೋದು, ದೇವ್ರಿಗೆ ಕೊಡ್ತಾ ಇರೋದು ಅಂತ ಹೇಳಿದ್ರು ಬೇರೆಯವ್ರು ಯಾರೋ. ಓಕೆ ಅಂತ ಅಂದ್ಕೊಂಡು ಖುಷಿ ಆಯಿತು ನನಗೂ. ನೋಡಿ ಹಣ್ಣು ಕಾಯಿ ಬಾಳೆಹಣ್ಣು ಪ್ರತಿಯೊಂದು, ಆಮೇಲೆ ಇನ್ನೂ ಅಲ್ಲಿ ಏನೇನೋ ದೇವ್ರದ್ದು ವಸ್ತ್ರಗಳಿತ್ತು, ಅದನ್ನೆಲ್ಲನೂ ಹೋಮದ ಕುಂಡದೊಳಗಡೆ ಹಾಕ್ಬಿಟ್ರು. ಪೂಜೆ ಮಾಡ್ತಾ ಮಾಡ್ತಾ ಖುಷಿ ಆಗ್ತಿತ್ತು ಇದನ್ನೆಲ್ಲ ನೋಡೋಕ್ಕೆ. ಯಾಕಂದರೆ ನಾವು ಬೇರೆ ದೇವಸ್ಥಾನಕ್ಕೆಲ್ಲ ಹೋದಾಗ ಈ ಥರ ಮಾಡಬೇಕಾದ್ರೆ ನಾವು ನೂಕು ನುಗ್ಗಾಟದಲ್ಲಿ ನೋಡ್ತಿರ್ತೀವಿ. ಅಂದರೆ ನೀಟಾಗಿ ನೆಮ್ಮದಿಯಾಗಿ ನಿಂತ್ಕೊಂಡು ನೋಡೋಕ್ಕೆ ಚಾನ್ಸೇ ಸಿಗಲ್ಲ ಈ ಥರ ಹೋಮ ಎಲ್ಲ ಮಾಡಬೇಕಾದ್ರೆ, ಅದರಲ್ಲೂ ದೇವಸ್ಥಾನದಲ್ಲಿ. ನಮಗಿಲ್ಲಿ ಮುಂದೆ ನಿಂತಿದ್ವಲ್ಲ, ನೀಟಾಗಿ ಗೊತ್ತಾಗ್ತಿತ್ತು, ಖುಷಿ ಆಗ್ತಿತ್ತು. ಓಕೆ ಇದನ್ನೆಲ್ಲ ದೇವ್ರಿಗೆ ಅರ್ಪಿಸ್ತಿದ್ದಾರೆ, ಓಕೆ ಈ ಥರ ಮಾಡ್ತಾರೆ ಅಂತೆಲ್ಲ ಹೇಳಿ. ಮುಂದೆಗಡೆ ಕೂಡ ಈ ಹೋಮದ ಕುಂಡದ್ದು ಮುಂದೆಗಡೆ ರಂಗೋಲಿ ಹಾಕಿ ಆಮೇಲೆ ಅಲ್ಲಿ ದೇವ್ರ ವಿಗ್ರಹನೂ ಕುಣ್ಸಿದ್ರು, ಅದು ಚೆನ್ನಾಗಿತ್ತು. ಅದ್ರದ್ದು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ತುಂಬಾ ಖುಷಿ ಆಗ್ತು. ಆಮೇಲಿಂದ ಇದು ಹಾಕಿಲ್ದೆ ಅಲ್ಲದೆ ಇನ್ನೊಂದು ಸೀರೆ ಇಟ್ಟಿದ್ರು, ಆ ಸೀರೆ ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು ಆ ಸೀರೆ ಕೂಡ. ಅದನ್ನು ಹೋಮದ ಕುಂಡದೊಳಗಡೆ ಹಾಕಿದ್ರು, ಅಂದರೆ ದೇವ್ರಿಗೆ ಅದನ್ನು ಅರ್ಪಿಸಿದ್ರು. ಅದು ಯಾವ ಸೀರೆನೋ ಗೊತ್ತಿಲ್ಲಪ್ಪ ನನಗೆ. ನೋಡಿ ಇದೇ ಸೀರೆ ನಾನು ಹೇಳಿದ್ದು. ಇದು ಏನಕ್ಕೆ ಇಟ್ಟಿದ್ರು ಅಂತ ಗೊತ್ತಿಲ್ಲ, ಇದ್ರೊಳಗಡೆ ಹೂವು ಇಟ್ಟಿದ್ರು, ಅದನ್ನು ತೆಗ್ದಿದ ತಕ್ಷಣ ಹೂವು ಎಲ್ಲ ಬಿತ್ತು ಸೀರೆ ಒಳಗಡೆಯಿಂದ. ನೋಡಿ ಇವಾಗ ತೆಗಿತಾರೆ, ತೆಗ್ದಿದ ತಕ್ಷಣ ಹೂವು ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಅದು ಏನಕ್ಕೆ ಅಂತ ನನ್ನ ಕಾನ್ಸೆಪ್ಟ್ ನೀಟ್ ನೀಟಾಗಿ ಗೊತ್ತಿಲ್ಲ. ಅವರು ಪೂಜೆ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಇದ್ದರು ಪೂಜಾರಪ್ಪ ಎಲ್ಲ ಮಂತ್ರ ಎಲ್ಲ ಹೇಳ್ಕೊಂಡು ಈ ಸೀರೆನೂ ದೇವ್ರಿಗೆ ಅರ್ಪಣೆ ಮಾಡಿಬಿಟ್ರು.
ಇದೆಲ್ಲ ಅರ್ಪಣೆ ಆಗಿ ಅದು ನೀಟಾಗೆಲ್ಲ ಫುಲ್ ಆದಮೇಲೆ ನೋಡಿ ಸೈಡಲ್ಲಿ ಏನೋ ಕಟ್ಟಿದ್ದಾರೆ ಸೀರೆ ಸೈಡಲ್ಲಿ, ಅದೇನಕ್ಕೆ ಅಂತಲೂ ಗೊತ್ತಿಲ್ಲ. ಒಟ್ಟಲ್ಲಿ ದೇವರಿಗೆ ಅವ್ರು ಏನೇನು ಅಂದ್ಕೊಂಡಿದ್ರು, ಅವ್ರು ಏನೇನು ತಂದಿದ್ರು ಅದನ್ನೆಲ್ಲ ದೇವರಿಗೆ ಒಂದು ಕಡೆಯಿಂದ ನೀಟಾಗಿ ಅರ್ಪಣೆ ಮಾಡ್ಕೊಂಡು ಬಂದರು. ಅದಾದಮೇಲೆ ದೇವ್ರದ್ದು ಮುಂದೆಗಡೆ ನೀಟಾಗಿ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಬರ್ದಿದ್ರು. ಆ ರಂಗೋಲಿ ಆದಮೇಲೆ ದೇವ್ರನ್ನ ಕುಣ್ಸಿದ್ರು, ಅಲ್ಲಿ ಎಂಡಿಯವ್ರುಗಳನ್ನ ಕುಣ್ಸಿದ್ರು. ಮೇನು ಚೌಡೇಶ್ವರಿ ದೇವಸ್ಥಾನ ಆಗಿರೋದ್ರಿಂದ ಮೇನ್ ಚೌಡೇಶ್ವರಿ ದೇವ್ರಿಗೆ ಪೂಜೆ ಆಗಿದ್ದಿದ್ದು, ಜೊತೆಗೆ ಎಂಡಿಯವ್ರನ್ನ ಕೂಡ ಇಟ್ಟಿದ್ರು. ಸೊ ಹೋಮದ ಕೆಲಸ ಆದಮೇಲೆ ಮಹಾಮಂಗಳಾರತಿ ಮಾಡ್ತಾಯಿದ್ರು. ನೋಡ್ತಿರ್ಬೋದು, ಇಷ್ಟು ಹತ್ರದಿಂದ ನೋಡ್ತಾ ಇದ್ವಿ, ತುಂಬಾ ಖುಷಿ ಆಯಿತು ನಮಗೂ. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಇದಕ್ಕಿಂತ ಮುಂಚೆ ನಮ್ಮ ಸಿರಿಕೈಲಿ ಪೂಜೆ ಮಾಡಿಸಿದ್ರು, ಮತ್ತು ಇನ್ನೊಂದು ಐದು ಜನ ಪೂಜೆ ಮಾಡಿದ್ರು. ಅದನ್ನು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಗೈಸ್. ಅದಾದಮೇಲೆ ನೋಡಿ ತಾಲಿ ನಮ್ಕ ನಮಸ್ಕಾರ ಮಾಡ್ಕೊಂಡ್ವಲ್ಲ, ಅದನ್ನು ಈ ವಿಗ್ರಹಕ್ಕೆ ಹಾಕಿದ್ದಾರೆ, ಇದೇ ಚೌಡೇಶ್ವರಿ. ಇದೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ನಾವು ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು ಆಚೆ ಕಡೆ ಬಂದ್ವಿ. ನೋಡಿ ದೀಪ ಎಲ್ಲ ಹಚ್ಚಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಈ ಥರ ಎರಡು ಇಟ್ಟಿದ್ರು. ಅವ್ರು ಯಾರಂತ ಹೇಳಿದ್ರೆ ಕ್ಷೇಲ ಕ್ಷೇತ್ರ ಪಾಲಕರು, ಬಾಡಿ ಗಾರ್ಡ್ಸ್ ಅಂತ ಅನಿಸುತ್ತೆ, ಅದನ್ನಿಟ್ಟಿದ್ರು. ಅದಾದಮೇಲೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಕೈ ಪ್ರದಕ್ಷಿಣೆ ಹಾಕ್ಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೊರಡೋಣ ಅಂತ ಹೇಳಿ ಅವರಿಗೆಲ್ಲ ಹೇಳಿಬಿಟ್ಟು ಅವ್ರು ಕೊಟ್ಟಿದ್ದಿದ್ದು ಏನೇನು ನಮ್ಮ ಸಿರಿ ಕೊಟ್ಟಿದ್ರು ಅದನ್ನೆಲ್ಲ ತಗೊಂಡು ನಾವು ದೇವಸ್ಥಾನ ಮುಗಿಸ್ಕೊಂಡು ಹೋದ್ವಿ. ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ಜಾಸ್ತಿ ಜನ ಇಲ್ಲದೆ ಇರೋದ್ರಿಂದ ನೆಮ್ಮದಿಯಾಗಿ ಪೂಜೆ ಆಯಿತು. ಪೂಜೆ ನೋಡೋಕ್ಕೆ ಚಾನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿಂದ ನಮ್ಮ ಭಾವನ ಮನೆ ಹತ್ರ ಬಂದ್ವಿ. ಅಲ್ಲಿ ಅವ್ರದ್ದು ಒಂದು ಶಾಪ್ ಇದೆ, ಒಂದು ಆ ಶಾಪಲ್ಲಿ ಒಂದು ಬೆಕ್ಕಿದೆ. ಆ ಬೆಕ್ಕು ಸಿರಿಗೆ ತುಂಬ ಫೇವ್ರೇಟು. ಅವಳು ಏನು ಭಯ ಇಲ್ಲದೆ ಬೆಕ್ಕನ್ನ ಮುಟ್ತಾಳೆ. ನಾನು ಇವತ್ತಿನವರೆಗೂ ಬೆಕ್ಕನ್ನ ಟಚ್ಚು ಮಾಡಿಲ್ಲ. ಸೊ ಇವಳು ಫುಲ್ ಖುಷಿಯಿಂದ ಆಟ ಆಡಿಸ್ತಾ ಇದ್ಲು ಒಂದು ಸ್ವಲ್ಪ ಹೊತ್ತು.
ಆಮೇಲೆ ಸರಿ ಮನೆ ಕಡೆ ಹೋಗೋಣ ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡಿದ್ವಿ. ಅವಳನ್ನ ಕೇಳಿದ್ವಿ ಹೇಗಿತ್ತು ಇವತ್ತು ಅಂತ. ಅವಳು ಅಯ್ಯೋ ಸೂಪರಾಗಿತ್ತು, ನಂಗೆ ತುಂಬ ಖುಷಿ ಆಯಿತು ಅಮ್ಮ, ಇದನ್ನೆಲ್ಲ ಓಪನ್ ಮಾಡಲ ಇವಾಗಲೇ ಅಂತೆಲ್ಲ ಹೇಳ್ತಿದ್ಲು. ನಾವು ಮನೆಗೆ ಹೋಗ್ಬಿಟ್ಟೆಲ್ಲ ನೋಡುವೆ, ಇವಾಗೇನು ಓಪನ್ ಮಾಡಬೇಡ ಅಂತ ಹೇಳಿದ್ವಿ. ಓ ಸೀರೆ ಎಲ್ಲ ಉಟ್ಕೊಂಬರ್ಬೇಕಾ, ಮತ್ತೆ ಇನ್ನೊಂದು ದಿನ ಬರಬೇಕಾ ಅಂತ ಸುಮ್ಮನೆ ಕ್ವಶನ್ಸ್ಗಳು ಕೇಳ್ತಾಯಿದ್ಲು. ಅದಾದಮೇಲೆ ನಾವು ಇವಾಗ ಎಲ್ಲಿದ್ದೀವಿ ಅಂತ ಅಂದರೆ ಯೂನಿವರ್ಸಿಟಿ ಬ್ಯಾಕ್ ಸೈಡ್ ಗೈಸ್. ನೋಡಿ ಮರಗಳು ನೋಡಿದ್ರೆ ಗೊತ್ತಾಗುತ್ತೆ ಅದು ಯೂನಿವರ್ಸಿಟಿ ಸೈಡು ಅಂತ ಹೇಳಿ. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂದು ಸ್ವಲ್ಪ ಟೈಮ್ ಬಿಸಿಲಿತ್ತು, ಇನ್ನೊಂದು ಸ್ವಲ್ಪ ಟೈಮ್ ಮೋಡ ಇತ್ತು, ಹಂಗೆ ಫ್ಲಕ್ಚುಯೇಟ್ ಆಗ್ತಿತ್ತು, ಖುಷಿ ಆಗ್ತಾಯಿತ್ತು. ಸೊ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಹೋಗ್ತಾ ಇದ್ದೀವಿ. ಇದು ಕುಕ್ರಳ್ಳಿ ಕೆರೆ ಬ್ಯಾಕ್ ಸೈಡು, ಆ ಕಡೆ ನಾನು ಇವಾಗ ತೋರಿಸಿದ್ದು. ಸ್ಟ್ರೈಟಾಗಿ ಹೇಳಬೇಕು ಅಂದರೆ ಯುವ ಸಂಭ್ರಮ ರೋಡು ಗೈಸ್. ಆ ಟೈಮಲ್ಲಿ ದಸರಾ ಟೈಮಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಈ ರೋಡಲ್ಲಿ. ಇವಾಗ ನೋಡಿ ಜಾಸ್ತಿ ಜನನೇ ಇಲ್ಲ. ನಾವು ಅದೇ ಮಾತಾಡ್ಕೊಂಡ್ವಿ, ಮೈಸೂರಿಯನ್ಸೇ ಇದ್ದರೆ ಜಾಸ್ತಿ ರಶ್ ಇರಲ್ಲ ಅಲ್ವಾ ಮೈಸೂರು ಅಂತ ಅಂದ್ಕೊಂಡು. ನೋಡಿ ಯಾವ ರೋಡು ಗೊತ್ತಾಗ್ತಾ ಇದೆಯಾ? ಸೇಮ್ ಯುವ ಸಂಭ್ರಮ ರೋಡು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಹೋಮ್ ಅಂತ ಅಂದ್ಕೊಂಡು ಮನೆಗೆ ಹೋಗ್ತಿದ್ವಿ. ಇವತ್ತು ಪೂಜೆ ಎಲ್ಲ ಈ ಥರ ಆಯಿತು, ತುಂಬಾ ಚೆನ್ನಾಗಿತ್ತು. ನನ್ನ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕು ಕಮೆಂಟ್ ಶೇರ್ ಮಾಡಿ. ಆಮೇಲೆ ನೆಕ್ಸ್ಟು ಯಾವ ವ್ಲಾಗ್ ಮಾಡಬೇಕು ಅಂತಲೂ ಹೇಳಿ. ಅಷ್ಟೇ, ಈ ಚಾನಲ್ನ ನೋಡ್ತಿರೋದಕ್ಕೆ thank you so much. And ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಲ್ರೆಡಿ ಮಾಡ್ಕೊಂಡಿದ್ದೀರಾ ಅವ್ರಿಗೂ ತುಂಬ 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 thanks ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. Thank you.
Good morning. Morning. Morning.